ಅವಿ ಅವ ಸಣ್ಣಾಗಿದ್ದಾಗ ಜಗ್ಗೆ ಇಲ್ಲ ಒಂದು
ಏ
ಕೈ ಕಾಲು ಉದ್ದು ಮಾಡಿಲ್ಲ ನೀನ್ ತಿಕ್ಕಿ ತಿಕ್ಕಿ.
ಏನ ದಿನ ಜಕ್ಕೋತ್ ಹೇಳೋದು.
ಅಲ್ಲ, ಇವಂಗ ಹೆಣ್ಣು ಏನ್ ನೋಡ್ಕೊಡ್ಬೇಕು ಇವಂಗ? ಏನ್ ನೋಡ್ಕೊಡ್ಬೇಕು ಇವಂಗ ಹೆಣ್ಣು?
ನಂದು ಭಾಳ ಚಲೋ ಐತಿ, ಅದು ನೋಡ್ಕೊಡ್ರಿ.
ಈಗ ನೋಡಕ್ ಈ
ನಂದು ಇಂಥದ್ದೈತಿ, ಅದು ನೋಡ್ರಿ ಕೊಡ್ರಿ. ನನ್ನ ಮನಸ್ಸು ಐತಿ, ನನ್ನ ಮನಸ್ಸು ಇಂಥದೈತಿ.
ಹಾ
ನೋಡ್ ಕಂಡ ಬರಲ್ಲ, ಅದಕ್ಕೆ ಹಿಂದಿ ತೊಗೊಂಡ್ ನಾ ಏನ್ ಮಾಡ್ಲಿ? ಕಂಡ ಬೇಕು ನನಗ.
ಹಾ, ಮತ್ತೆ?
ಯಪ್ಪ, ಈಗಿನ ಮ್ಯಾಗ ಒಂದ್ ಡೈಲಾಗ್ ಕಟ್ಟಿ.
ಹಾ, ಹೌದಾ?
ಹಾ ಕಟ್ಟಿ.
ಕಡ್ದ ಬಿಡ್ಲ? ನೀ ಕಟ್ಟಿ ಮೊದಲು ಒಂದಿತ್ತಲ್ಲ.
ಏ ಹೇಳ ಯಪ್ಪ.
ಹಾ, ಬಡಿಲ?
ಹಾ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ.
ಹೌದು.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಇಡ್ಲಿ ವಡ ದೋಸೆ ಇಲ್ಲ.
ಏನು ಚಂದ ಐತೋ ನಿಮ್ಮ ಪಲ್ಲವಿ ಮೇಡಮ್ ನಡ.
ಹೌದು. ಏ ಪಲ್ಲವಮ್ಮ, ಹಡಿ ಅವ್ನು ನೋಡಿ ಸುಳೆ ಮಗ ಚಪ್ ಚಪ್ಪಲಿ ಬಗ್ಗೆ ಹೊಕ್ಕ ಈಕಿನ ಹಿಂಗೆ ಹೊಡ್ಯಾಕ.
ಶಂಕ್ರ್ಯ, ಡೈಲಾಗ್ ಹೊಡಿಲೇ ಬೇಡ.
ಹಾ. ಹೊಡಿ ಹೊಡಿ ನೋಡ.
ಹೇಳ ಮತ್ತ ಮುಂದ.
ಏ, ನಮ್ಮ ಅಣ್ಣ ಬಂದ ತಡಿ.
ಅಣ್ಣ ನಿನ್ನ ಮೇಳ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ. ಹಾ.
ಆದ್ರೂ ಬಹಳ ಚಂದ ಐತಿ ನಮ್ಮ ಪಲ್ಲವಿ ಮೇಡಮ್ ಅವ್ರದ್ದು ನಡ.
ತುಂಬಿದ ಕೊಡ ಆಗೈತಿ ಅಪ್ಪ.
ಏ ಅಣ್ಣ, ಏಯ್ ಕೊಡ ಅದು ಮರ ಬ್ಯಾರಲ್ ಬ್ಯಾರಲ್ ಆಗೈತವ್ ನೋಣ. ಏ ಅಪ್ಪ, ಎಲ್ಲರ ಮ್ಯಾಗ ಹೊಡೆದೆ, ಇವ್ರ ಮ್ಯಾಗ ಒಂದ್ ಹೊಡಿಯಲ್ಲ.
ಹಾ, ಅವ್ರ ಮೇಲೆ ಕರ್ಸಿ ಇಲ್ಲಿ.
ಹಾ. ಬರ್ರಿ.
ಕರ್ಸೇ ಬಿಡು, ಏನಾಗದ ಇಲ್ಲಿ.
ಕರಸ ಬಿಡುದಲ್ಲ, ಕರಸ ಬಿಡ್ತೀನ.
ಹೌದಾ?
ಹಾ.
ನನ್ನ ಊರೈತಿ ಆಲ್ಮಟ್ಟಿ.
ಹಾ.
ನಾ ಹೇಳ್ತೀನಿ ಎದೆ ಮುಟ್ಟಿ.
ಎದೆ ಮುಟ್ಟು ಬೇಡ, ಬ್ಯಾರದ್ ಮುಟ್ಟು.
ನಾ ಹೇಳ್ತೀನಿ ತೊಡೆ ತಟ್ಟಿ.
ಹಾ ಹಾ ಹಾ.
ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ಎದೆ ಮುಟ್ಟಿ.
ಹಾ.
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ.
ಜೋಳದ ರೊಟ್ಟಿ.
ಏನು?
ಚಪಾತಿ ಐತಿ.
ಇಲ್ಲ, ಜೋಳದ ರೊಟ್ಟಿ.
ಹಾ.
ಏನು ಪಳ ಪಳ ಹೊಳ್ಯಾಕತ್ತಾವಲೆ ರಾಕ್ ಸ್ಟಾರ್ ಜ್ಯೋತಿ ತುಟ್ಟಿ.
ಕಟ್ ಐತಿ ಯಾಕ?
ಕಾಕ ಕಾಕ ಎದ್ದೋದಪ್ಪ, ಪಟಕ ಸುತ್ತಿದ್ದ ನೋಡ್ತಿದ್ದ ಅನ್ನ.
ಏ, ಎದ್ದು ಹೋದ ನೋಡ ಅವನು.
ಹಾ
ಅದು ಬಾರಿ ಮಿಂಚಾಕತ್ತಾವಪ್ಪ ಆಕಿನು ತುಟಿ.
ಹಾ? ಅರೆ ಕಾಕ ಅಲ್ಲಿ ಕೂತಿದ್ದ ಮತ್ತ.
ಎಲ್ಲು ಏನ್ ಕಾಕ?
ಮಕ್ಕೊಂದ ಬಿಡುವ, ಯಾರ್ ಕೌದಿ ಹರ್ದಾನೀಗ.
ಯಾಡ ಕೌದಿ?
ಹಾ.
ಯಾದಿ ಮೇಲೆ ಶಾದಿ.
ತುಡಿಗಿಲ್ಲೇ ಹರದಾರ ಕೌದಿ.
ಕೌದಿ ಹರಿದ ನಾನು.
ಹಾ.
ಬೆಡ್ಸಿಟ್ಟ.
ಬೆಡ್ಶೀಟ್ ಕೊಟ್ಟಿಲ್ಲ ಅವ್ನ್ ನಗ್ಗಣದಾಗ.
ಕೊಟ್ಟಿಲ್ಲನು.
ಹಾ, ಮತ್ತ?
ಎಲ್ಲರ ಮ್ಯಾಗ ಹೊಡೆದಿ.
ಹಾ.
ಇವ್ರು ಯಾರಪ್ಪ?
ಲೇ, ಇಡೀ ಉತ್ತರ ಕರ್ನಾಟಕದೊಳಗ ಎಷ್ಟು ಜನ ಕಲಾವಿದರು ಅದಾರಲ್ಲ, 80% ಕಲಾವಿದರಿಗೆ ಅನ್ನ ಹಾಕೋ ಅನ್ನದಾತ
ಹಾ. ಅತ್ತ ಸರಿ.
ಮಹಾಪ್ರಭು.
ಮಹಾಪ್ರಭುಗಳೇ, ನೀವೇನ್ ಇಲ್ಲಿ ಶಂಗ ಹರಕ್ ಬಂದಿರಿ?
ಯಪ್ಪ, ಹೇಳದೆ.
ಶೇಂಗಾ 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 ಅಣ್ಣ.
ಶಂಗ ಶಂಗ ಅಣ್ಣ, ತಪ್ಪು ತಿಳ್ಕೊಬೇಡ ನೀ.
ಶೇಂಗಾ ಶೇಂಗಾ ಶೇಂಗಾ.
ಏ ಅಣ್ಣ, ಏ ಬ್ಯಾಡ, ಏ ಅಣ್ಣ, ಏ ಬ್ಯಾಡ ಅಣ್ಣ, ಹಂಗ ಮಾಡಬೇಡ.
Payment cut.
ಏ ಅಣ್ಣ,
ಏ
ಪೇಮೆಂಟ್ ಕಟ್, ಅದೂನು ಕಟ್.
ಏ ಅಣ್ಣ, ಏ, ಹಂಗ ಮಾಡಕ್ ಬೇಡ ಮಾರ. ಏ ಅಪ್ಪ, ಚಲೋ ಡೈಲಾಗ್ ಹೇಳು. ನಮ್ಮ ಅಣ್ಣನ ಮ್ಯಾಗ ಚಲೋ ಡೈಲಾಗ್ ಹೇಳು.
ಒಂದ್ ಹೊಡಿಲ ಡೈಲಾಗ್.
ಹಾ.
ಡಿ ಬಾಸ್ ಸಿನಿಮಾ ಯಜಮಾನ, ಕಿಚ್ಚ ಬಾಸ್ ಸಿನಿಮಾ ಪೈಲ್ವಾನ, ಧ್ರುವ ಬಾಸ್ ಸಿನಿಮಾ ಮಾರ್ಟಿನ, ನಮ್ಮ ಅಪ್ಪು ಬಾಸ್ ಸಿನಿಮಾ ಮಿಲನ.
ಹಾ,
ಇಡೀ ಉತ್ತರ ಕರ್ನಾಟಕದೊಳಗ ಅದ್ವಿಕ ಮೆಲೋಡಿಸ್ ಧೂಳ್ ಎಬ್ಸಕತೈತಿ. ಅದ್ರ ಓನರ ನಮ್ಮ ವಿಷ್ಣು ಅಣ್ಣ.
ಹೌದು ಅಣ್ಣ. ವಿಷ್ಣುಣ್ಣ, ಬುಡ್ಲು ಹೊಡ್ಯ ಮಗ.
ಹಾ.
ಬೇಡ, ಹೊಡಿಬೇಕು.
ಮಗನ ಹಂಗಲ್ಲ, ಮತ್ ನೀ ಏನ ಮದ್ವೆ ಅಂದೆಲ್ಲ?
ಯಪ್ಪ, ಎಟ್ಟ ಹೇಳ್ಬೇಕು ನೀನ್ ಅವನ.
ಹಾ.
ಏ ವಿಷ್ಣುಣ್ಣ, ಇನ್ನೊಮ್ಮೆ ಅವ್ನು ಕರ್ಸಕ್ ಹೋಗ್ಬೇಡ.
ಯಾಕ್
ಅವನವನ ಹೆಣ್ ನೋಡ ತಿಳಕತ್ತೀನಿ ಸುಳೆ ಮಗ, ಒಂದು ಹುಡುಗಾಡಲಿಗೆ ನನ್ನ ಸೈಜ್.
ನೋಡೀನಿ ಈಗ ನಮ್ಮ ತಾಂಡದಾಗ ನಮ್ಮ ಅಕ್ಕದಾಳ ಇಲ್ಲಿ, ಅಕ್ಕಿನ ಮಗಳ ಫುಲ್ ಗಿಚ್ಚ ಅದಾಳ, ಅಕ್ಕಿ ನಿನಗ.
ಹಾ. ಹೇ ಹಾಗೆ.
ಹೌದ.
ಯಪ್ಪ, ನೀ ನಗನ ಯಾರು ಮಾಡ್ಕೊಂಡಿ?
ಹಾ. ನಾನ್ ನಗಣ ನಿಮ್ಮ ಮಗು ಮಾಡ್ಕೊಂಡೇನಿ.
ಆ, ನಾನು ನಿಮ್ಮ ಅವ್ವ ಮಾಡ್ಕೊಂಡ್ನಲ್ಲ, ಬರೋಬ್ಬರಿ ಆಕತಿ.
ಲೇ ಮಗನ, ನಮ್ಮವ್ವ ಈ ಸುದ್ದಿ ಕೇಳಿದ್ರೆ ನಿನಗ ಚಪ್ಪಲೆ ಹೊಡಿತಾಳ.
ಅದಕ್ಕೆ ನಮ್ಮ ಅವ್ವ ನೀನ್ ಹೊಡೆದಾಳೇನು?
ಲೇ ಮಗನ, ನಮ್ಮವ್ವ ನಿನಗ ಅಜ್ಜಿ ಅಕ್ಕಳ ಅಜ್ಜಿ.
ಅಜ್ಜಿ?
ಹಾ.
ಹಾಗೆ ಅದು ಬಿಡು.
ಹಾ.
ಯಪ್ಪ, ಅಣ್ಣ ಆರಾಮದಿಲ್ಲ?
ಹಾ. ಆರಾಮದಾನ.
ಕುಂದ್ರ ಹೋಗು. ಆ ಹೇಳ, ಯಾರ್ ಕಡದ್ರು?
ಹಾ. ನಿಮ್ಮ ಅಭಿಮಾನಿಗಳ ದೇವ್ರು.
ಬ್ಯಾಸಿಗೆ ದನಕ್ಕೆ ಫುಲ್ ತಂಪಾಗಂಗ ತಕೊಂಡ್ ಮಾಡ್ಸಂಬಿಟ್ಟಾರ ಎಲ್ಲರೂ. ನಾವು ಮಾಡ್ಸಬೇಕಂಗ.
ನಾಳೆ ಬಳಸ್ಕೊ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಏನ್ರ ತಪ್ಪಿದ್ರೆ ಕ್ಷಮೆ ಇರ್ಲಿ.
ನಮ್ಮಪ್ಪ ಬೂಡ್ಲೆ ಹೊಡ್ರಿ.
ಹಾ, ಈ ಮಗ
ಓಕೆ, ಬಹಳ ಅದ್ಭುತವಾದಂತಹ ಸ್ಕ್ರಿಪ್ಟ್ ಮಾಡಿದಂತಹ ನಮ್ಮ ಇಬ್ಬರು ಗೆಳೆಯರಿಗೆ.
ಆದ್ರೂ ದೊಡ್ಡದಾಗಿಲ್ಲ ಅಲ್ಲಿ.
ಏ ದೊಡ್ಡದಾಗಲ್ಲ ಐತಿ, ಏನ್ ಮಾಡ್ಬೇಕು?
ಹ.
HD.
High.
ನೀ ಹಿಂದಕ್ಕೆ ಯಾಕೆ ಹೊಂಟಿ? ಮುಂದಕ್ಕೆ ಬಾರೋ ಮಾರಾಯ, ನೀ ಒಳ್ಳೆ ಇದಲ್ಲ. ಹಾ, ಏನ್ HD ಪೂರ್ತಿ ನೋಡ್ತಿದ್ದಂಗದಿ ನೀನು?
ಹಾ, ಹೇಳ್ಬಾರ್ದು.
ಅವಿ HD ಅಂದ್ರೆ ಏನ್ ಪಿಕ್ಚರ್?
ಕ್ಲಿಯರ್ ಆಗಿ ನೋಡ್ತಾರಲ್ಲ ಮಮ್ಮಿ, ಕ್ವಾಲಿಟಿ ಇಟ್ಟು ನೋಡ್ತಾರ ನೋಡು ಪಿಕ್ಚರ್. ಅದೇ ಅಂತ.
ಹಾ ಹಾ, ಅದೇ ನೋಡ, ಅದು ಅಲ್ಲದು ನಮ್ದು, ಅದು ಬ್ಯಾರೆ ಐತ್ ನಮ್ದು.
ಅದಕ್ಕ ಹುಡುಗರು ಐಫೋನ್ ಹಿಡ್ದಿರ್ತಾವು, ಪಕ್ಕ ಕ್ಲಿಯರ್ ಕಾಣತ್ತಂತ ಹೇಳಿ. ಅದಕ್ಕ ಐಫೋನ್ ಹಿಡ್ದಿರಿ ಅನ್ಲೇ?
ಏ ಐಫೋನ್ ಎಲ್ಲ ಅಲ್ಟ್ರಾ.
ಆಲ್ಟ್ರಾ.
ಹಾ.
ಹೇಳ ನಿಮ್ಮ ಅಪ್ಪ ಏನ್ ಹೇಳ್ತಾನ ಕೇಳ.
ಹಲೋ.
ಏಚ ಏಚ ಕೇಕಡೇರ ಮುಂಡೋರ ಕುಂಡ, ಏಚ ಕೇಕಡೇರ ಮುಂಡೋರ ಕುಂಡ, ಆಜ್ ಆಯಾ ನಡ್ಗುಂದಿ ತಾಂಡ.
ಏ ಅಪ್ಪ, ಇದು ಯಾವ್ರ?
ಹಾ, ಇದು ನಮ್ಮ ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕ.
ಹಾ, ತಡಿ ತಡಿ, ಅದು ಸೈಡ್ ತೆಗಿ ಸ್ವಲ್ಪ. ಹಾ, ಅಲ್ಲಿ ಹೆಂಗ್ ಹಿಡಿತೀನಿ ನೀನು ಶಾನೆ. ಈ ಕಡೆ ಬಾ.
ಇದು ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕ.
ಹಾ ಅಣ್ಣ, ಏನೋ ಸ್ವಲ್ಪ ಸೌಂಡ್ ಕೊಡು.
ನಮ್ಮ ಗಂಡ ಮೆಟ್ಟಿಂದ ತಾಲೆ ನಿಡಗುಂದಿ.
ಮೊದಲೇ ಹೇಳ್ಬೇಕಿಲ್ಲ ನೀನ್, ಅವ್ನ ಹಾಪ್ ಸುಳೆ ಮಗನೇ.
ಯಾಕೋ ಆಪ್ ಸುಳೆ ಮಗನ?
ಏ ಅಪ್ಪ, ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಹೊಡಿಲೆ.
ಹಾ, ಹೊಡಿತ್ಯಾ?
ಹಾ.
ಮಗನ, ನೀ ಡೈಲಾಗ್ ಹೊಡೆದ್ರೆ ಹೆಂಗ್ ಹೊಡಿಬೇಕು ಗೊತ್ತೈತಿಲ್ಲ?
ಹಂಗ.
ಹೆಣ್ಮಕ್ಳೆಲ್ಲ ಚಪ್ಪಲಿ ಹೊಡಿಬೇಕು ನಿನಗ.
ನಿನಗ ಬೂಟ್ಲೆ ಹೊಡಿಬೇಕೇನು?
ಲೇ ಮಗನ, ಗಂಡ್ಮಕ್ಳ ತೊಡಿ ತಟ್ಟಬೇಕ, ಹೆಣ್ಮಕ್ಳು ಚಪ್ಪಾಳೆ ಹೊಡಿಬೇಕ. ಹಂಗ ಹೊಡಿ.
ಹಂಗಂದೆ?
ಹಾ, ಹೊಡಿ.
ಏ ಅಣ್ಣ, ಸಾವ್ಕಾಸ್ ತೊಡ್ಕೊರೆ, ಮತ್ತೆಲ್ರ ಬಿದ್ದಿದ್ ಏಟ.
ಹಾ.
ಹಾ.
ರೈಟ್.
ಮತ್ತ ಜಾಗ ಬಾಳ್ ಪರಕ್ ಆಕತ್ತೀಗ.
ಹಾ.
ಹಾ, ಎಲ್ಲರೂ ಹೆಂಗದಿರ್ ತಾಂಡ ಮಂದಿ? ಎಟ್ಟೈತಿ ಮೂರ ತಿಂಡಿ?
ಏ,
ತಿಂಡಿ ಅಲ್ಲ, ತಂಡಿ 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 ತಂಡಿಯಪ್ಪ.
ಮಗನ, ತಿಂಡೆಲ್ಲದು ತಂಡಿ.
ಹಾ, ತಂಡಿ ತಂಡಿ ಬಾಳ ಭಯಂಕರ ಐತಿ ನೋಡಪ್ಪ.
ಹಾ.
ಏ ಅಪ್ಪ, ಒಂದ್ ಡೈಲಾಗ್ ಹೊಡಿಯಲ್ಲ.
ಹಾ. ಯಾರ ಮೇಲೆ?
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗೆ.
ಎಲ್ಲದಾರ ಅವ್ರು?
ಈಗ ಇಲ್ಲ ಅದಾರ ನೋಡಿ, ರಗಡ್ ಮಂದಿ ಅದಾರ.
ಇಲ್ಲಿ ಎಷ್ಟ್ ಮಂದಿ ಇದ್ರಪ್ಪ ಸಿಂಗಲ್ ದೋಸ್ತ್ರ?
ಸಿಂಗಲ್ ದೋಸ್ತರ ಕೈ ಎತ್ತಿರಿ.
ಎಲ್ಲಾರು ಮದ್ವೆ ಆದವ್ರು ಅದಾರ ಇಲ್ಲಿ, ಬ್ಯಾಡ್ ಬಿಡು.
ಏ ಇಲ್ಲ, ಅಲ್ಲಿ ಎತ್ತಾರ ನೋಡ ಕಡೆ.
ಎತ್ತಾರ?
ಹಾ.
ಹೊಡಿಲ?
ಹಾ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹಾ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹೌದು.
ವಯಸ್ 30-35 ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ.
ದೇವ್ರೇ, ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ಅವ್ರದ್ದು ಅವ್ರ ಗಂಟಿ.
ಹೌದು ಸೋಳ ಮಗನೇ, ಹೊಡ್ರಿ ನಮ್ಮ ಅಪ್ಪ ಚಾಪ್ ಚಪ್ಪಲಿ.
ಶಂಕ್ರೆ.
ಏ.
ಚಪ್ಪಾಳೆ.
ಹಾ, ಚಪ್ಪಾಳೆ. ಹಾ, ಚಪ್ಪಾಳೆ ಅಲ್ಲ ಅದು.
ಹಾ, ಹೊಡ್ರಿ.
ಹೊಡ್ರಿ.
ಚಪ್ಪಾಳೆ. ಹಾ.
ಹೊಡ್ರಿ ನಮ್ಮ ಅಪ್ಪ ಚಪ್ಪಲಿ. ಹಾ ಯಪ್ಪ.
ಹಾ.
ಎಲ್ಲಾರ ಮ್ಯಾಗ ಹೊಡೆದಿ.
ಹಾ.
ನಮ್ಮ ದೇಶ ಅವ್ರ ನಿಂತ್ರ ನಡ್ಯಾಕತ್ತಿತ್ತು, ಅವ್ರ ಮ್ಯಾಗ ಒಂದ್ ಹೊಡಿ.
ಯಾರವ್ರ?
ನಮ್ಮ ಕುಡುಕು ದೋಸ್ತರು.
ಎಲ್ಲದಾರ ಒಲೆ ಇಲ್ಲಿ?
ಏ, ಕುಡುಕು ದೋಸ್ತರು ಕೈ ಎತ್ತರ ಅಣ್ಣಾರ.
ಏ ಎತ್ತಿದಪ್ಪ ಅಣ್ಣ. ಎಷ್ಟ್ ಮಂದಿ ಇದ್ರಿ ಕುಡುಕ್ರ?
ಏ, ನಮ್ ಕಾಕ ಎತ್ತ ನೋಡ.
ಹೌದ.
ಹೌದು.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಇಚ್ಚಕ್ಬೇಕ್ ಬ್ಯಾಟ್ರಿ.
ಹಾ. ಹಾ.
ನಮ್ ದೋಸ್ತರು ಬಾಳ ಮಂದಿ ಹೋಗ್ಯಾರ ಮಿಂಟ್ರಿ.
ಹಾ.
ನಾವಿಲ್ಲಿ ತಾಂಡದಾಗ ಕುಡ್ದು ಮಕ್ಕೊಂದೇವಿ ಕಂಟ್ರಿ.
ಹೌದು ಸೋಳ ಮಗನೇ, ಅರೆ ನಮ್ಮ ಅಪ್ಪ ಬೂಟ್ಲೆ.
ಯಪ್ಪ.
ಶಂಕ್ರೆ.
ಹಾ.
ನಾ ನಿಮ್ಮ ಅಪ್ಪದೀನಿ.
ಗೊತ್ತೈತಿ.
ಅಲ್ಲ, ಬೂಟ ಹಂಗ ಅನ್ಬಾರ್ದಲೇ.
ಯಪ್ಪ, ನಿನ್ ಕಿವಿ ಕಿವುಡಾಗ್ಯಾವಲ್ಲ ಸ್ವಲ್ಪ.
ಹೇಳ, ನಾ ಮುಂದೆ ಕೇಳ.
ಹಾ ಯಪ್ಪ.
ಹಾ.
ಎಲ್ಲರ ಮ್ಯಾಗ ಹೊಡೆದೆ.
ಹಾ.
ನಮ್ಮ ಅಕ್ಕದರ ಮ್ಯಾಗ ಒಂದ್ ಹೊಡೆಯಲ್ಲ.
ಎಲ್ಲದಾರ?
ಇಲ್ಲಿ ಕೂತಾರಲ್ಲ.
ಬಾ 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 ಬಾ. ನಿನ್ಗೆ ಯಾರು ಹೆಣ್ಣು ಕೊಡ್ತಾರನ್ನ?
ಕೊಡಂಗಿಲ್ಲೇನು?
ಇಲ್ಲ.
ಕೇಳು.
ನೀ ಕೇಳ.
ನೀ ಕೇಳು.
ಇವಂಗ ಯಾರು ಹೆಣ್ಣು ಕೊಡ್ತೀರ? ಇವಂಗ ಯಾರು ಹೆಣ್ಣು ಕೊಡ್ತೀರ ಅವ್ರ ಕೈ ಎತ್ರಿ.
ಈಗ ನೋಡ, ಆ ಕಡೆ ಎತ್ತಾರ ನೋಡು.
ಆ ಹುಡುಗಿ ದಿನ ಮದ್ವಿನ ಆಗಿಲ್ಲ ಮಗನ.
ಆ ಕಡೆ ಎತ್ತಾರ ನೋಡು ಯಪ್ಪ.
ಆ ಹುಡುಗಿದ ಮದ್ವೆ ಆಗಿಲ್ಲ, ಕೈ ಎತ್ತಕತ್ತಾಳ.
ಏ ನಿನ್ನ ಅವನ ಅಲ್ಲಿ ನೋಡಲ್ಲಿ.
ಆಯ್ತಾ, ಹೊಡಿಲ್ಯಾ?
ಹಾ.
ಅಡ್ಗಿ ಮಾಡಾಕ ಬೇಕು ಒಲಿ.
ಹಾ.
ಒಗ್ಗರ್ಣಿ ಕೊಡಾಕ ಬೇಕು ಬೆಳ್ಳುಳ್ಳಿ.
ಹಾ.
RCB ಟೀಮ್ನ್ಯಾಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹೌದು.
ನಮ್ಮ ಅಕ್ಕ ತಂಗ್ಯಾರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕ ನಮ್ಮ ಮಾಮಗಳು ಕಟ್ಟಿರೋ ತಾಳೆ.
ಹೌದು ತುಳಿ, ಇದಕ್ಕಂತೀನಿ, ಇದಕ್ ಹೊಡ್ರಪ್ಪ ಏನ ಚಪ್ಪಾಳೆ ಅವನ.
ನಿಮ್ ಮಗ ಅಲ್ಲಿ.
ಬೋಳಿ ಮಗ ನೀ, ಮೊದಲೇ ಯಾರು ನೀ?
ಶಂಕ್ರೆ.
ತಂದೆ ಹುಟ್ಟು ಮಂದಿ ಹೆಸರು ಹೇಳು ಸುಳೆ ಮಗ ಅದೀನಿ.
ಶಂಕ್ರೆ, ಚೆಕ್ ಮಾಡಬೇಡ ಮಗನ ನನ್ನ BP.
ಬಾಳ ಜಿಗಿದಾಡ್ರ ಕಟ್ ಮಾಡ್ತೀನಿ ನಿಂದು ಪಿಪಿ.
ಶಂಕ್ರೆ.
ಹಾ.
ನಾ ನಿಮ್ಮ ಅಪ್ಪದೀನಿ.
ಗೊತ್ತೈತಿ.
ಹಂಗ್ ಕೇಳ.
ಯಪ್ಪ.
ಹಾ.
ಎಲ್ಲರ ಮ್ಯಾಗ ಹೊಡಿದೆ.
ಹಾ.
ಏ ನೀನ್ ಅವನ ಊರಾಗ ಪಂಚಾಯತಿ ಮೆಂಬರ್ ಅದಿ.
ಹಾ. ಹಾ.
ಡಾಂಬರ್ ರೌಂಡ್ ಮಾಡ್ಸಕತ್ತಿರ್ತಲ್ಲ.
ಹಾ.
ರೂಲರ್ ತರ್ಸಾಕ್ ಹೋಗ್ಬೇಡ ನೀ.
ಹಾ. ಯಾಕ?
ದೊಡ್ಡದೈತ್ ನಮ್ದು ಒಂದಿಲ್ಲಿ. ಈಗ ದೊಡ್ಡ ರೋಡಲ್ಲ ಐತ್ ನೋಡಿ ಬಾ.
ಲೇ ಅಮ್ಮದಳ್ಳಿ ಪಲ್ಲವಿ ಅಮ್ಮ.
ಹಾ, ಅಲ್ಲಿ ನಿಮ್ಮ ಅಭಿಮಾನಿಗಳು ಕಾಯಕತ್ತಾರ.
ಆರಾಮದಿರಿ?
ಇಲ್ಲ, ಆರಾಮೇಲೆ ಹೋಯ್ ತೋರಿಸಿ ಬನ್ನಿ.
ಇಲ್ಲ, ಒಂದ್ ಸತ ಬಾಂಬ್ ಕಾಣಿಸ್ತಾನ ತಡಿ.
ಗಂಡಸ್ರಿಗೆ ಬಾಂಬ್ ಕಾಣಿಸ್ತೆ?
ಇಲ್ಲ, ಅವ ಅನಸ್ತಾನ ನಿನಗಂದೆ.
ಹೇಯ್, ಯಾಕು ನೋಡಲ್ಲ, ನಮ್ ತಾತ ಕುಂತಾನ, ಅದ್ ಹೇಳ್ತ ನೋಡ್ ನನ್ ಮತ್ತೆ ನೋಡ್ ಹೆಂಗ್ ಕುಂತಾನ.
ಯಾರು?
ತಾತ ಇದ್ದೇನ ಬಾವು ಕಾಣಿಸ್ತಾನಂತ ನನಗ.
ಎಲ್ಲದಾನ?
ಏ, ನೀ ಗಿಡಕ್ಕದಿಯಲ್ಲ, ಕಾಣವಲ್ಲ ಮಾರ, ಕುರ್ಚಿ ಹಾಕ್ರಿ ಇದಕ್ಕೊಂದು.
ಹೌದಾ ತಾತ? ಮುದ್ದೆ ಹಾಕಿ ಬಾಂಬ್ ಕಾಣಿಸ್ತ್ಯಾ?
ಹೇಯ್, ಎಷ್ಟು ಜನರ ಜೊತೆ ಬಾವು ಕಾಣಿಸ್ತು ನೀ?
ಬ್ಯಾಡ ಅಂತವ.
ಒಳ್ಳೆ ಅದಿಯಲ್ಲ.
ಮತ್ ನೀನೇ ಅಂದಲ್ಲ ಆಗಲೇ.
ಏ, ನಿನ್ನ ಕಾಣವಲ್ಲಿ ನೀನು ಸ್ವಲ್ಪ ಒಂದ್ ಚೇರ್ ಇಟ್ಕೊಂಡ್ ಮಾತಾಡ್ ನೀ ಇನ್ನೊಂದ್ಸರಿ.
ಚೇರ?
ಹಾ.
ತಂಬಂದ್ ಬಿಡು ನೀನೇ ಸುಮ್ಮ.
ಹೌದು, ನಿಮ್ಮಪ್ಪ ಯಾಕೆ ಅಷ್ಟು ಹೈಟ್ ಅದಾನ, ನೀ ಯಾಕೆ ಇಷ್ಟು ಕುಳ್ಳದಿ?
ಅದು ಎಲ್ಲ ಟೈಮ್ ಇದು ಐತ್ ಬಾ ನಮ್ದು.
ಅಯ್ಯೋ, ಏನಾಗೈತು?
ಅವಿ ಅವನು.
ಪಾಂಡು ಇದ್ದಲ್ಲಿ ಗಾಂಡು ಹೋಗೈತ್ ನಮ್ದು.